ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ವಚನವಾಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇಂದಿನ ವಚನವಾಣಿಯಲ್ಲಿ ಕೇಳರಿಯುವಂಥ ವಚನಗಳು ಹೀಗಿವೆ. ಬನ್ನಿ, ಮೊದಲನೇ ವಚನ ಯಾವುದು ಅಂತ ನೋಡೋಣ. ಘ್ರಾಣೇಂದ್ರಿಯ ವಿಷಯದಿಂದ ಭ್ರಮರ ಕೆಡುವುದು ಸಂಪಿಗೆಯ ಪುಷ್ಪದಲ್ಲಿ, ರಸನೇಂದ್ರಿಯ ವಿಷಯದಿಂದ ಮತ್ಸ್ಯ ಕೆಡುವುದು ಜಾಲಗಾರನ ಬಲೆಯಲ್ಲಿ, ನಯನೇಂದ್ರಿಯ ವಿಷಯದಿಂದ ಪತಂಗ ಕೆಡುವುದು ದೀಪದ ಜ್ವಾಲೆಯಲ್ಲಿ, ತ್ವಗೀಂದ್ರಿಯ ವಿಷಯದಿಂದ ಗಜವು ಕೆಡುವುದು ರಾಜನ ಕೃತಕದಲ್ಲಿ, ಶ್ರವಣೇಂದ್ರಿಯ ವಿಷಯದಿಂದ ಎರಳೆ ಕೆಡುವುದು ಬೇಟೆಗಾರನ ಸರಳಿನಲ್ಲಿ. ಇಂತಿ ಪ್ರಾಣಿಗಳು ಒಂದೊಂದು ವಿಷಯದಿಂದ ಬಂಧನಕ್ಕೊಳಗಾದವು. ಇಂತಪ್ಪ ಪಂಚೇಂದ್ರಿಯ ವಿಷಯ ವ್ಯಾಪಾರದಲ್ಲಿ ಲಂಪಟರಾದ ಮನುಜರು ಕೆಟ್ಟ ಕೇಡನೇನೆಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ನಾಶಿಕೇಂದ್ರಿಯದ ಗಂಧ ವಿಷಯಾಸಕ್ತಿಯಿಂದ ಸಂಪಿಗೆಯ ಪುಷ್ಪದಲ್ಲಿನ ಮಕರಂದವನ್ನು ಹೀರುವಲ್ಲಿ ಮಗ್ನವಾದ ಭ್ರಮರವು ಅಲ್ಲಿಯೇ ಮರಣವನ್ನಪ್ಪುವುದು. ಜಿಹ್ವೇಂದ್ರಿಯದ ರುಚಿ ವಿಷಯಾಸಕ್ತಿಯಿಂದ ಮೀನುಗಾರನ ಬಲೆಯಲ್ಲಿ ಬಿದ್ದು ಉಕ್ಕಿನ ಕೊಂಡಿಗಂಟಿಸಿದ ಮಾಂಸವನ್ನು ನುಂಗುವಲ್ಲಿ ಮಗ್ನವಾದ ಮೀನು ಅಲ್ಲಿಯೇ ಮರಣವನ್ನಪ್ಪುವುದು. ನಯನೇಂದ್ರಿಯದ ರೂಪ ವಿಷಯಾಸಕ್ತಿಯಿಂದ ದೀಪದ ಜ್ವಾಲೆಯನ್ನಪ್ಪುವಲ್ಲಿ ಮಗ್ನವಾದ ಪತಂಗವು ಅಲ್ಲಿಯೇ ಮರಣವನ್ನಪ್ಪುವುದು. ತ್ವಚೇಂದ್ರಿಯದ ವಿಷಯಾಸಕ್ತಿಯಿಂದ ರಾಜನು ಕೃತಕವಾಗಿ ನಿರ್ಮಿಸಿದ ಆನೆಯನ್ನಪ್ಪಲು ಆಸಕ್ತವಾದ ಆನೆ ಅಲ್ಲಿನ ಕಂದಕದಲ್ಲಿ ಬಂಧಿತವಾಗುವುದು. ಶ್ರೋತ್ರೇಂದ್ರಿಯದ ಶಬ್ದ ವಿಷಯಾಸಕ್ತಿಯಿಂದ ಬೇಟೆಗಾರನ ಊದುವ ಕೊಳಲಿನ ರಾಗದಲ್ಲಿ ಮಗ್ನವಾದ ಜಿಂಕೆಯು ಅಲ್ಲಿಯೇ ಮರಣವನ್ನಪ್ಪುವುದು. ಈ ಐದು ಪ್ರಾಣಿಗಳು ಒಂದೊಂದೇ ಇಂದ್ರಿಯದ ವಿಷಯದಿಂದ ಬಂಧನಕ್ಕೊಳಗಾದವು. ಮಾನವನು ಪಂಚೇಂದ್ರಿಯಗಳ ವಿಷಯ ಸುಖಭೋಗವನ್ನು ಒಂದೇ ಸಲಕ್ಕೆ ಭೋಗಿಸಲು ಆಸಕ್ತನಾಗುವನು. ಈತನು ಕೆಟ್ಟ ಕೇಡನ್ನು ಯಾವ ಮಾತಿನಿಂದಲೂ ಹೇಳಲು ಸಾಧ್ಯವಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ.
ಹಾಳು ಕೇರಿಯಲ್ಲಿ ಒಂದು ಹಂದಿಯೂ ನಾಯಿಯೂ ಮೈಥುನವ ಮಾಡುವುದ ಕಂಡು ಆಕಾಶದಲಾಡುವ ಅರೆಗಿಳಿ ನಗುತ್ತಿದೆ ನೋಡ. ಆಡುತ್ತಾಡುತ್ತ ಬಂದು ಅರೆಗಿಳಿ ಮಾರ್ಜಾಲನ ನುಂಗಲು ಮಾಯಾ ವಿಲಾಸವಡಗಿತ್ತು ನೋಡ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ಅಜ್ಞಾನ, ಅವಗುಣ, ದುರ್ಗುಣ, ದುರಾಚಾರದಾಗರವಾದ ದೇಹವೆಂಬ ಹಾಳುಕೇರಿಯಲ್ಲಿ ಮಲತ್ರಯಗಳಿಗೆ ಮೋಹಿಸಿದ ಜೀವಾತ್ಮನೆಂಬ ಹಂದಿಯು ಮತ್ತು ಕೀಳು ವಿಷಯಾಸಕ್ತವಾದ ಪಂಚೇಂದ್ರಿಯಗಳೆಂಬ ನಾಯಿಗಳು ಪರಸ್ಪರದಿಂದ ಕೂಡಿ ಕೀಳು ವಿಷಯ ಸಂಸಾರ ಸುಖಭೋಗವನ್ನುಣ್ಣುವಲ್ಲಿ ಮಗ್ನವಾಗಿವೆ. ಸತ್ಯ ಶರಣರ ಅಂತರಂಗದ ಚಿದಾಕಾಶದಲ್ಲಿ ಹಾರಾಡುವ ಅರಿವಿನ ಗಿಳಿಯು ಇದನ್ನು ಕಂಡು ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಲಿಂಗ ಲೀಲಾವಿಲಾಸವನ್ನನುಭವಿಸಲು ಬಂದ ಆತ್ಮನು ದೇಹ ಸಂಬಂಧಿಯಾಗಿ ಕೀಳು ವಿಷಯ ಭೋಗ ವಿಲಾಸದಲ್ಲಿ ಮುಳುಗಿದ್ದನ್ನು ಕಂಡು ಹಂಗಿಸಿ ಛೀ ಛೀ ಎಂದು ನಗುತ್ತಲಿದೆ. ಸತ್ಯಶರಣರ ಅನುಭಾವ ಸಂಗ ದೊರೆತು ಜ್ಞಾನಕ್ರಿಯೆಯಿಂದಾಡುತ್ತ ಬಂದು ಅರಿವಿನ ಗಿಳಿಯು ಮರವೆಯ ಮನಸ್ಸೆಂಬ ಮಾರ್ಜಾಲವನ್ನು ತನ್ನಲ್ಲಡಗಿಸಿಕೊಂಡಿತ್ತು. ಇದರಿಂದ ಜೀವಾತ್ಮನಿಗೆ ಮುಸುಕಿದ ಸಂಸಾರ ಮಾಯಾವಿಲಾಸವು ಅಡಗಿತ್ತು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಜ್ಞಾನವೆಂಬ ಕತ್ತಲೆ ಆವರಿಸಿತ್ತಯ್ಯ ಜಗವೆಲ್ಲವ, ಅಂಧಕಾರದ ಗುಹೆಯೊಳಗಿದ್ದವರಂತೆ ಇದ್ದರಯ್ಯ ಜೀವರೆಲ್ಲ ಹೊಲಬುದಪ್ಪಿ ತಿಳಿವಿಲ್ಲದೆ ಕಳವಳಗೊಳ್ಳುತ್ತಿದ್ದರಯ್ಯ ಅಡವಿಯ ಹೊಕ್ಕ ಶಿಶುವಿನಂತೆ. ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ನಿಮ್ಮ ಕರುಣವಾಗದ ನಕ್ಕ ಬಳಲುತ್ತಿದ್ದರಯ್ಯ ಹೊಲಬನರಿಯದೆ. ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ತಾನು ಸಚ್ಚಿದಾನಂದ ಪರಮಾತ್ಮನ ಸ್ವರೂಪನೆಂಬ ಪರಮಾತ್ಮನ ಜ್ಞಾನವಿಲ್ಲದೆ ಅಜ್ಞಾನವೆಂಬ ಕಾಳಗತ್ತಲು ವಿಷಯಾಸಕ್ತರಾದ ಮರವೆಯ ಮಾನವರಿದ್ದ ಜಗವನ್ನೆಲ್ಲ ಮುಸುಕಿದೆ. ಕತ್ತಲೆಯ ಗುಹೆಯಲ್ಲಿ ವಾಸಿಸುವ ಆದಿ ಮಾನವರಂತೆ ಬಾಳ ಗುರಿಯು ತೋರದ ಅಜ್ಞಾನಾಂಧಕಾರ ತುಂಬಿದ ದೇಹವೆಂಬ ಗುಹೆಯಲ್ಲಿ ಮರ್ತ್ಯದ ಮಾನವರು ವಾಸವಾಗಿದ್ದಾರೆ.
ಮನೆಯನ್ನು ಮರೆತು ದಾರಿ ತಪ್ಪಿ ಅಡವಿಯಲ್ಲಿ ಹೊಕ್ಕು ತನ್ನ ತಾಯನ್ನು ಕೂಡುವ ದಾರಿ ತೋರದೆ ಕಳವಳಗೊಂಡು ಏನೂ ತೋಚದಂತಿದ್ದ ಮಗುವಿನಂತೆ ಜೀವಿಗಳೆಲ್ಲ ಭವಾರಣ್ಯದಲ್ಲಿ ಸಿಕ್ಕು ಪರಮಾತ್ಮನ ಸಾಮರಸ್ಯದಲ್ಲಿ ಕೂಡುವ ಸುಮಾರ್ಗವನ್ನರಿಯದೆ ತೊಳಲಿ ಬಳಲುತ್ತಿದ್ದಾರೆ. ಪರಾತ್ಪರನಾದ ಪರಮಾತ್ಮನೇ, ಈ ಭವಜೀವಿಗಳು ನಿಮ್ಮ ಕಾರುಣ್ಯವಾಗಿ ಲಿಂಗಾಂಗ ಸಾಮರಸ್ಯದ ಪರಮಾತ್ಮನ ಪಥವನ್ನರಿಯದೆ ಭವದಲ್ಲಿ ಬಳಲುತ್ತಿದ್ದಾರೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಜ್ಞಾನ ಕತ್ತಲೆಯೊಳಗೆ ಸಿಕ್ಕಿ ದುಃಖಗೊಳ್ಳುತ್ತಿಹರೆಲ್ಲರು, ದಿವಾರಾತ್ರಿ ಎನ್ನದೆ ಇಂತು ದುಃಖವನ್ನನುಭವಿಸುತ್ತಾ ಕಾಯವ ಹೊತ್ತು ಬಳಲುವ ಜೀವರುಗಳು ತಾವಾರೆಂಬುದನ್ನರಿಯದೆ ನೋವುತ್ತಾ ಬೇವುತ್ತಾ ಸಾವುತ್ತಿಪ್ಪವರಿಗೆ ಇನ್ನೆಂದಿಗೆ ಮುಕ್ತಿಯಹುದು? ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ವಿಶಾಲ ವಿಶ್ವದ ಸೃಷ್ಟಿ ಸೌಂದರ್ಯವೇನೋ ತೋರದೆ ಬಂಧಿತವಾಗಿರುವ ತತ್ತಿಯೊಳಗಿನ ಪಕ್ಷಿಯಂತೆ ಅಜ್ಞಾನ ಕತ್ತಲೆಯಲ್ಲಿ ಸಿಕ್ಕು ತನ್ನ ನಿಜವಾದ ಭಗವಂತನ ಪರಮಾತ್ಮನ ಸ್ವರೂಪವನ್ನರಿದು ಒಂದಾಗುವ ಸುಮಾರ್ಗವಾವುದೆಂದರಿಯದೆ ಮಾನವ ಜೀವಿಗಳು ಹಗಲಿರುಳು ಭವ ದುಃಖವನ್ನನುಭವಿಸುತ್ತಿವೆ. ಭೌತಿಕವಾದ ಜಡದೇಹವೇ ತಾನೆಂಬ ದೇಹ ಭಾವ ಹೊತ್ತು ಇಂದ್ರಿಯ ವಿಷಯ ಪ್ರಪಂಚಿನ ಭವಬಾಧೆಯಿಂದ ಬಳಲುತ್ತಿವೆ. ಇಂತಹ ಮರವೆಯ ಮಬ್ಬಿನಲ್ಲಿದ್ದ ಜೀವಿಗಳು ತಾವಾರು ತಮ್ಮ ನಿಜ ಸ್ವರೂಪವೇನೆಂದರಿಯದೆ ಭವಬಾಧೆಯಲ್ಲಿ ನೋವುತ್ತಾ ತಾಪತ್ರಯಾಗ್ನಿಯಲ್ಲಿ ಬೇವುತ್ತಾ ಲಿಂಗವಾಗುಳಿಯದೆ ಸಾಯುತ್ತಾ ದೇಹ ಕರಣೇಂದ್ರಿಯ ವಿಷಯ ಸುಖವೇ ಗತಿಯೆಂದು ನಂಬಿ ಅಲ್ಲಿಯೇ ಇರುವವರಿಗೆ ಭವದಿಂದ ಬಿಡುಗಡೆ ಇನ್ನೆಂದಿಗಾಗುವುದು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ನೀರ ಬೊಂಬೆಯ ಚೋಹವ ತೊಟ್ಟು ಅಗ್ನಿಯ ಬಣ್ಣದ ಹೊದಿಕೆಯ ಹೊದ್ದು ಗಾಳಿಯ ಗತಿಯಲ್ಲಿ ಸುಳಿದಾಡುವ ಪ್ರಾಣಿಗಳು ದೇವರನ್ನೆತ್ತಬಲ್ಲರು ಗುಹೇಶ್ವರ. ಅಲ್ಲಮ ಪ್ರಭು ದೇವರು ಬರೆದಿರುವಂತಹ ಈ ವಚನದ ಅರ್ಥ ಹೀಗಿದೆ. ನೀರ ಗುರುಳೆಯಂತೆ ಕರಗಿ ಹೋಗುವ ನಶ್ವರ ದೇಹವೆಂಬ ವೇಷವ ತೊಟ್ಟು ಆ ದೇಹ ಭಾವದಿಂದುಂಟಾದ ತಾಪತ್ರಯಾಗ್ನಿಯೆಂಬ ಹೊದಿಕೆಯನ್ನು ಹೊದ್ದುಕೊಂಡು ವಿಷಯ ಸುಖಕ್ಕಾಗಿ ಇಂದ್ರಿಯ ಭೋಗ ಸುಖಕ್ಕಾಗಿ ದಾಸನಾಗಿ ಗಾಳಿಯಂತೆ ಅಲ್ಲ ಸಲ್ಲದ ಅನಾಚಾರದಲ್ಲಿ ಸುಳಿದಾಡುವ ಮರವೆಯ ಮಾನವ ಜೀವಿಗಳು ತನ್ನಂತರಂಗದಲ್ಲಿಯೇ ನಿತ್ಯ ಸುಖಿಯಾದ ದೇವನಿಧಿಯುಂಟೆಂಬುದನ್ನು ಹೇಗೆ ಅರಿಯುವರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ನಮ್ಮ ಮುಂದಿನ ವಚನ: ವಿಷಯವೆಂಬ ಕಾಳುಗಿಚ್ಚಿನ ಜ್ವಾಲೆಯಲ್ಲಿ ಈರೇಳು ಲೋಕವೆಲ್ಲ ಹತವಾಗುತ್ತಿರ್ಪುದು ನೋಡ, ಅದೆಂತೆಂದೊಡೆ ಕುಂಡಲಿ ಎಂಬ ಮಾಯಾಸರ್ಪನು ತನ್ನ ಬಾಲವ ಬ್ರಹ್ಮರಂಧ್ರಕ್ಕೇರಿಸಿ ನಾಭಿಚಕ್ರವ ಸುತ್ತಿಕೊಂಡು ಅಧೋಮುಖವಾಗಿ ಇಂದ್ರಿಯವೆಂಬ ವಿಷವ ಕಾರುತ್ತಿಪ್ಪುದು ನೋಡ. ಆ ವಿಷದ ನಂಜು ತಲೆಗೇರಿದಲ್ಲಿ ಅಸಿಯ ಜೌವನೆಯರ ಸಂಗ ಸುಖ ಬಹುಸವಿಯೆಂದು ತಲೆದೂಗುತ್ತಿಪ್ಪುದು ನೋಡ. ಸಕಲ ಪ್ರಾಣಿಗಳು ಇದು ಪಶುಪತಿಯು ಮಾಡಿದ ಮಾಯದ ವಿಧಿಯೆಂದು ತಿಳಿಯದೆ ಹಸಗೆಟ್ಟು ಹೋಯಿತ್ತು ನೋಡ ಮೂಜಗವೆಲ್ಲವೂ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ಒಂದು ವಚನದ ಅರ್ಥ ಹೀಗಿದೆ. ಇಂದ್ರಿಯ ವಿಷಯ ಭೋಗವೆಂಬುದೊಂದು ಅಜ್ಞಾನ ಕತ್ತಲೆಯಲ್ಲಿನ ಸುಡು ಸುಡುವ ಅಗ್ನಿಯ ಜ್ವಾಲೆಯಾಗಿದೆ. ಈ ಕಾಮಜ್ವಾಲೆಯನ್ನು ಮೋಹದಿಂದ ಅಪ್ಪಿದ 14 ಲೋಕದ ಜೀವಿಗಳೆಲ್ಲ 14 ಕರಣೇಂದ್ರಿಯಗಳಲ್ಲಿ ಲಿಂಗಾಂಗಿಗಳಾಗಿ ಬದುಕದೆ ಅಂಗಸಂಗಿಗಳಾಗಿ ಭವದಲ್ಲಿ ಬಿದ್ದು ಸಾಯುತ್ತಿದ್ದಾರೆಂಬುದನ್ನು ಅರಿವಿನ ದೃಷ್ಟಿಯಿಂದ ನೋಡಿರಿ. ಅದು ಹೇಗೆಂದರೆ, ಮರವೆಯ ಮಬ್ಬಿನಲ್ಲಿ ತನ್ನ ಮರೆದು ಪರಮಾತ್ಮನ ಸ್ವರೂಪದ ಜ್ಞಾನವಿಲ್ಲದೆ ಅಜ್ಞಾನದಿಂದ ಅಧೋಮುಖಿಯಾದುದೇ ಮಾಯಾಕುಂಡಲಿಯು. ಮಾಯಾ ಕುಂಡಲಿನಿ ಎಂಬ ಸರ್ಪವು ತನ್ನ ಬಾಲವನ್ನು ಬ್ರಹ್ಮರಂಧ್ರದಲ್ಲಿರಿಸಿ ನಾಭಿಚಕ್ರವನ್ನು ಮೂರುವರೆ ಸುತ್ತಿನಿಂದ ಸುತ್ತಿ ಅಧೋಮುಖಿಯಾಗಿ ಇಂದ್ರಿಯ ವಿಕಾರವೆಂಬ ವಿಷವನ್ನು ಕಾರುತ್ತಿದೆ. ಆ ವಿಕಾರ ವಿಷದ ನಂಜು ತಲೆಗೇರಿದಲ್ಲಿ ಕಾಮಿನಿಯರ ಸಂಗದ ಕಾಮಸಂಗ ಸುಖವೇ ಬಹುಸವಿಯೆಂದು ಭ್ರಮಿಸಿ ಎಲ್ಲ ಅಜ್ಞಾನಾಂಧಕಾರದಲ್ಲಿರುವ ಮಾನವ ರೂಪಿನ ಪ್ರಾಣಿಗಳು ತಲೆದೂಗುತ್ತಲಿವೆ. ಇದೊಂದು ಪರಮಾತ್ಮನು ತನ್ನತ್ತ ಬಂದು ಭವವನ್ನು ಗೆದ್ದು ಪರಮಾತ್ಮನ ಸುಖವನ್ನುಣ್ಣಬೇಕೆಂಬ ಪರಮಾತ್ಮನ ಪಥದಲ್ಲಿ ಮಾಯೆಯಿಂದೊಡ್ಡಿದ ಮೋಹದ ಬಲೆ ಎಂಬುದನ್ನರಿಯದೆ ಲಿಂಗಾಂಗ ಸಾಮರಸ್ಯವಿಲ್ಲದೆ ಕೆಟ್ಟು ಭವಪಾಶದಲ್ಲಿ ಬಿದ್ದು ತನುತ್ರಯಗಳೆಲ್ಲವೂ ವ್ಯರ್ಥವಾಗುತ್ತಿದೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಮೋಹನ ಮೊಲೆ ಮುದ್ದು ಮೊಗದ ಭಾವಕಿಯರ ಲಲ್ಲೆಯ ನುಡಿಯೆಂಬ ನಯಗತ್ತಿ ಎಲ್ಲರ ಹೃದಯವ ಕೊರೆಯುತ್ತಿದೆ ನೋಡ. ಇನ್ನೆಲ್ಲಿಯ ಅರುಹೋ ಶಿವಶಿವ ಇವರ ಬಲ್ಲತನ ಬರುದೊರೆ ಹೋಯಿತ್ತು ಕಾಣ ಮಹಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಮರವೆಯ ಮಾನವರ ದೃಷ್ಟಿಯಲ್ಲಿ ಮೋಹಕವಾಗಿ ತೋರುವ ಮೊಲೆ ಮತ್ತು ಮುದ್ದಾದ ಮುಖವುಳ್ಳ ಹದಿಹರೆಯದ ಸುಂದರಿಯರ ಪ್ರೀತಿಯ ನುಡಿ ಎಂಬುದು ಒಂದು ನಯವಾದ ಕತ್ತಿ ಇದ್ದಂತೆ. ಈ ನಯಗತ್ತಿಯು ಅಜ್ಞಾನ ಕತ್ತಲೆಯಲ್ಲಿ ಸಿಕ್ಕು ಕಾಮಾಂಧರಾದ ಎಲ್ಲ ಮಾನವರ ಹೃದಯವನ್ನೇ ವಿಕಾರಗೊಳಿಸಿ ಸೀಳುತ್ತಿದೆ, ಕೊರೆ ಕೊರೆದು ಕ್ಷೀಣಿಸುತ್ತಿದೆ. ಇಂತಹ ಕಾಮಾಂಧರಿಗೆ ತನ್ನ ಸ್ವಸ್ವರೂಪವನ್ನರಿವ ಅರಿವು ಇನ್ನೆಲ್ಲಿಯದೋ ಪರಮಾತ್ಮ. ಇಂತಹವರು ಬರಿಮಾತಿನಿಂದ ಮಹಾಜ್ಞಾನಿಗಳಂತೆ ಬಲ್ಲತನದ ಮಾತಾಡಿದರೇನು ಪ್ರಯೋಜನ? ಇವರ ಶುಷ್ಕ ಜ್ಞಾನದ ಮಾತೆಲ್ಲ ಪರಮಾತ್ಮನಲ್ಲಿ ಸಮರಸಗೊಳಿಸದೆ ವ್ಯರ್ಥವಾಗಿ ಹೋಯಿತು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಲಲನೆಯರ ನಟನೆ ಎಂಬ ಕುಟಿಲಕ್ಕೆ ಸಿಲ್ಕಿ ಕೊಟಲೆಗೊಳ್ಳದಿರಾ ಮರುಳ ಮಾನವ, ನಿಟಿಲ ತಟದಲ್ಲಿ ಮಠವ ಮಾಡಿಕೊಂಡು ನಿಶ್ಚಿಂತ ನಿರಾಳವಾಗಿರ. ಹುಸಿಯ ಮಾಯಾತಮಕ್ಕೆ ದಿವಾಕರ ಎನ್ನೊಡೆಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೇ ತಾನೇ ಕಾಣಿರೋ. ಸಿದ್ಧಲಿಂಗೇಶ್ವರರು ಬರೆದಿರುವಂಥ ಈ ವಚನದ ಅರ್ಥ ನೋಡೋಣ ಬನ್ನಿ. ವಿಲಾಸಿನಿಯರ ಹಾವಭಾವದ ನಟನೆ ಎಂಬುದು ಕುಟಿಲತನದಿಂದ ಕೂಡಿದ್ದಾಗಿದೆ. ಹುಚ್ಚು ಮಾನವ, ಈ ಕುಟಿಲತನದ ಬಲೆಗೆ ಸಿಲುಕಿ ಕೊಟಲೆಗೊಳ್ಳದಿರು. ವಿಲಾಸಿನಿಯರ ಹಾವಭಾವದ ಬಲೆಗೆ ಬಿದ್ದು ಒದ್ದಾಡದೆ ಆಜ್ಞಾಚಕ್ರವೆಂಬ ಭ್ರೂಮಧ್ಯದಲ್ಲಿ ಏಕಾಗ್ರತೆಯಿಂದ ಸ್ಥಿರವಾಗಿ ಧ್ಯಾನ ಮೌನವೆಂಬ ಮಠವನ್ನು ನಿರ್ಮಿಸಿಕೊಂಡು ಮನಃಶಾಂತಿಯನ್ನು ಪಡೆಯುತ್ತಾ ನಿಶ್ಚಿಂತವಾಗಿ ನಿರಾಳಲಿಂಗವೇ ನೀನಾಗಿರು. ಭೋಗವಿಲಾಸದ ಮಾಯಾಮೋಹವು ಅಜ್ಞಾನ ಕತ್ತಲೆಯಾಗಿದೆ. ಈ ಕತ್ತಲೆಯಳಿಸುವ ಪ್ರಚಂಡ ಸೂರ್ಯನೆಂದರೆ ಮಹಾಘನ ಪರಮಾತ್ಮನೇ ಆಗಿದೆ. ಆ ಪರಮಾತ್ಮನ ಧ್ಯಾನದಲ್ಲಿ ನಿನ್ನ ತೇಜರೂಪವನ್ನು ಕಂಡುಕೋ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಹಂಜರ ಬಲ್ಲಿತ್ತೆಂದು ಅಂಜದೆ ಓದುವ ಗಿಳಿಯೇ, ಎಂದೆಂದೂ ಅಳಿಯೆನೆಂದು ಗುಡಿಯ ಕಟ್ಟಿದೆಯಲ್ಲ ನಿನ್ನ ಮನದಲ್ಲಿ. ಮಾಯಾ ಮಂಜರವು ಕೊಲುವೆಡೆ ನಿನ್ನ ಹಂಜರವು ಕಾಯುವುದೇ ಕೂಡಲ ಸಂಗಮ ದೇವನಲ್ಲದೆ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ಪಂಚಮಹಾಭೂತದಿಂದಾದ ನಶ್ವರವಾದ ದೇಹವೆಂಬ ಗೂಡು ಭದ್ರ ಮತ್ತು ಶಾಶ್ವತವಾಗಿದೆ ಎಂದು ಭ್ರಮಿಸಿ ಮುಪ್ಪು ಮರಣಾದಿಗಳಿಗೆ ಅಂಜದೆ ದೇಹೋಹಂ ಎಂದು ಓದುವ ಜೀವಾತ್ಮನೆಂಬ ಗಿಳಿಯೇ, ಎಂದೆಂದು ನಾನು ಕಾಲಕಾಮಾದಿಗಳಿಂದ ನಾಶವಾಗದೆ ದೇಹ ಸಂಬಂಧಿಯಾಗಿಯೇ ನಾನಿರುವೆನೆಂದು ನಿನ್ನ ಮನದಲ್ಲಿ ಪ್ರಾಪಂಚಿಕ ವೈಭವದ ಆಸೆಯ ಗೋಪುರವನ್ನೇ ಕಟ್ಟಿಕೊಂಡಿದ್ದೆಯಲ್ಲ. ಅಳಿವ ದೇಹ ಕರಣೇಂದ್ರಿಯಗಳ ವಿಷಯ ಪ್ರಪಂಚವು ನಶ್ವರವಾಗಿದ್ದರೂ ಅದೇ ಶಾಶ್ವತವಾಗಿದೆ ಎಂಬಂತೆ ತೋರುವ ಮಾಯಾಮಂಜರವು ನಿನ್ನ ನಿಜ ಸ್ವರೂಪವನ್ನೇ ಕೊಲ್ಲುವಾಗ ನಿನ್ನ ದೇಹವೆಂಬ ನಶ್ವರ ಗೂಡು ನಿನ್ನನ್ನು ಕಾಯುವುದಿಲ್ಲ. ಪರಮಾತ್ಮನೇ ನಿನ್ನನ್ನು ತನ್ನಲ್ಲಿ ಸಮರಸಗೊಳಿಸಿಕೊಂಡು ತನ್ನಲ್ಲಿರಿಸಿಕೊಳ್ಳುವನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಅಮೇದ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಕೀವಿನ ಹಡಿಕೆ ಸುಡಲಿ ದೇಹವನು, ಒಡಲವಿಡಿದು ಕೆಡದಿರು ಚನ್ನ ಮಲ್ಲಿಕಾರ್ಜುನನರಿ ಮರುಳೆ. ಅಕ್ಕ ಮಹಾದೇವಿಯರು ಬರೆದಿರುವಂಥ ಈ ವಚನದ ಅರ್ಥ ಹೀಗಿದೆ. ಪಂಚಭೂತಾದಿಗಳಿಂದಾದ ದೇಹವು ದುರ್ಗಂಧವಾದ ಮಲದ ಭಾಂಡವಾಗಿದೆ, ಮೂತ್ರದ ಮೊಗೆಯಾಗಿದೆ, ಎಲುವಿನ ಜೋಡಣೆಯ ತಡಿಕೆಯಾಗಿದೆ, ಕೀವಿನಿಂದ ದುರ್ಗಂಧಮಯವಾಗಿದೆ. ದೇಹವೇ ನಾನೆಂಬ ಭಾವವು ಪರಮಾತ್ಮನೇ ತಾನೆಂಬ ಜ್ಞಾನಾಗ್ನಿಯಲ್ಲಿ ಸುಡಲಿ. ದೇಹ ತಾನೆಂಬ ದೇಹ ಭಾವಿಯಾಗಿ ನಿನ್ನ ನಿಜ ಪರಮಾತ್ಮ ಸ್ವರೂಪದಿಂದ ಕೆಡಬೇಡ. ದೇಹವನ್ನು ಪರಮಾತ್ಮನ ದೇಹವನ್ನಾಗಿಸಿ ಪರಿವರ್ತಿಸು. ಈ ದೇಹದಿಂದಲೇ ಪರಮಾತ್ಮನನ್ನು ಅರಿತುಕೋ ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ನೋಡೋಣ. ನೆಣದ ಕೊಳ, ರಕ್ತದ ಹುತ್ತು, ಕೀವಿನ ಬಾವಿ, ರೋಮದ ಸೀಮೆ, ತ್ವಕ್ಕಿನ ಇಕ್ಕೆ, ಮಾಂಸದ ವಾಸ, ಕರುಳಿನ ತಿರುಳು, ನರದ ಕರವತಿಗೆ, ಮಲಮೂತ್ರಗಳ ನೆಲೆವನೆ, ಕ್ರಿಮಿಯ ಸಮೂಹ, ಕೀಟಕದ ಕೋಟಾರ, ಶುಕ್ಲದ ಕೋಶ, ಎಲುವಿನ ಬಲುಹಿಂದಿಪ್ಪುದಿ ಕಾಯ ಹೇಯವಯ್ಯ, ಇಂತಾಗಿ ತೋರಿ ಹಾರುವ ದೃಶ್ಯ ದೃಶವೀ ದೇಹವಯ್ಯ, ಇದ ನನ್ನದೆಂದು ನಚ್ಚಿ ಮಚ್ಚಿ ಹೆಚ್ಚಿ ಕಚ್ಚಿಕೊಂಡು ಒಚ್ಚತ್ತ ಹೋದ ಎನ್ನ ಮನಕ್ಕೆ ಇನ್ನಾವುದು ಗತಿಯೋ ಸೌರಾಷ್ಟ್ರ ಸೋಮೇಶ್ವರ.
ಆದಯ್ಯ ಎಂಬ ವಚನಕಾರರು ಬರೆದಿರುವಂಥ ಈ ಅಪರೂಪದ ಬಲು ಅರ್ಥ ಇರುವಂಥ ಈ ವಚನದ ಅರ್ಥವನ್ನು ಅರಿಯೋಣ ಬನ್ನಿ. ತೋರಿ ಕೆಡುವ ಈ ದೇಹವು ಕೊಬ್ಬಿನ ಕೊಳ, ರಕ್ತದ ಹುತ್ತ, ದುರ್ಗಂಧಮಯವಾದ ಕೀವಿನ ಬಾವಿಯಾಗಿದೆ. ಈ ದೇಹವು ರೋಮದ ಪ್ರದೇಶ, ಚರ್ಮದ ಆಶ್ರಯದ ನಿವಾಸ, ಮಾಂಸದ ಸ್ಥಾನ, ಕರುಳಿನ ಮುಖ್ಯ ಬಲದಿಂದ ಕೂಡಿದೆ. ನರದ ಕರವತಿಗೆ ದುರ್ಗಂಧಮಯವಾದ ಮಲಮೂತ್ರಗಳ ಉಪ್ಪರಿಗೆ, ಸೂಕ್ಷ್ಮವಾದ ಕ್ರಿಮಿಗಳ ಗುಂಪು, ಕೀಟಗಳಿರುವ ಪೊಳ್ಳು ಪೊಟಾರೆ, ಶುಕ್ಲವಿರುವ ಕೋಶವಾದ ಈ ದೇಹವು ಎಲುವಿನ ಬಲದಿಂದ ನಿಂತಿದೆ. ಈ ಎಲ್ಲ ದುರ್ಗಂಧಮಯವಾದ ವಸ್ತುವಿನಾಗರದಿಂದ ಆದುದರಿಂದ ಈ ಕಾಯವು ದೃಶ್ಯವಾಗಿ ಮತ್ತೆ ಅದೃಶ್ಯವಾಗುವಂಥದ್ದು. ಅಜ್ಞಾನದಿಂದ ಭ್ರಮೆಗೊಂಡು ಈ ದೇಹವು ನನ್ನದೆಂದು ಈ ಮನವು ನೆಚ್ಚಿದೆ ಮೆಚ್ಚಿದೆ. ದೇಹ ಮೋಹವು ಹೆಚ್ಚಿ ಸ್ಥಿರವಾಗಿದೆ. ದೇಹ ಭಾವದಲ್ಲಿ ಸಮರಸವಾಗಿ ಹೋದ ಮನಕ್ಕೆ ಬೇರೆ ಯಾವ ದುರ್ಗತಿಯು ಕಾದಿದೆಯೋ ನೀನೇ ಹೇಳು ಪರಮಾತ್ಮ ಎಂಬಂತೆ ಪರಮಾತ್ಮನನ್ನು ಬೇಡುವಂಥ ವಚನದ ಅರ್ಥ ಇದಾಗಿದೆ. ಮಾನವ ತನ್ನ ದೇಹವನ್ನು, ದೇಹ ಸೌಂದರ್ಯವನ್ನು, ತನ್ನ ರೂಪನ್ನು ಹೇಗೆಲ್ಲ ಮೆಚ್ಕೋತಾನೆ, ಹೇಗೆಲ್ಲ ಬಣ್ಣಿಸ್ತಾನೆ. ಆದರೆ ಈ ದೇಹದ ಒಂದು ಮೆಚ್ಚುಗೆಯನ್ನು ನಾವು ಮಾನವರಾಗಿ ಹೇಗೆ ವ್ಯಕ್ತಪಡಿಸ್ತೀವೋ ಅದಕ್ಕೆ ತದ್ವಿರುದ್ಧವಾಗಿರುವಂಥ ಒಂದು ವಚನವನ್ನು ಕಟ್ಕೊಟ್ಟಿದ್ದಾರೆ ನಮ್ಮ ಆದಯ್ಯ ವಚನಕಾರರು. ಈ ವಚನದ ಒಂದು ಅರ್ಥವನ್ನು ನೋಡಿದಾಗ ನಮಗೆ ನಮ್ಮ ದೇಹದ ಒಂದು ನಿಜ ಸ್ವರೂಪ ಏನು ಅಂತ ಅರ್ಥಕೋಬೇಕಾಗತ್ತೆ. ಈ ನಶ್ವರವಾಗುವ ದೇಹವನ್ನು ಹೆಚ್ಚು ಮೆಚ್ಚಿ ಏನು ಅದಕ್ಕೆ ಒಲವನ್ನು ತೋರ್ತಾ ಹೋಗ್ತೀವಲ್ಲ, ಅದು ತಪ್ಪು ಅನ್ನೋದು ಈ ಒಂದು ವಚನವನ್ನು ಅರ್ಥೈಸಿಕೊಂಡ್ರೆ ಸಾಕು, ನಮಗೆ ಅರಿವಾಗ್ಬಿಡತ್ತೆ. ಇಂತಹ ಒಂದು ಅದ್ಭುತವಾದಂಥ ವಚನವನ್ನು ಕಟ್ಟಿಕೊಟ್ಟಂಥ ಆದಯ್ಯರವರಿಗೆ ಶರಣು ಶರಣು ಹೇಳ್ತಾ ಮುಂದಿನ ವಚನವನ್ನು ನೋಡೋಣ ಬನ್ನಿ. ಸುಡು ಸುಡು ಈ ದೇಹದ ರೂಪು ನೋಡಿದರೇನೂ ಹುರುಳಿಲ್ಲವಯ್ಯ, ಎಲುವು ಚರ್ಮ ನರಮಾಂಸ ಮಲಮೂತ್ರಯುಕ್ತವಾದ ಅನಿತ್ಯ ದೇಹವ ನಚ್ಚಿ ನಿಮ್ಮ ನಿಜವ ಮರೆದು ಭವಭಾರಿಯಾದೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಅರಿವಿನ ದೃಷ್ಟಿಯಿಂದ ಅರ್ಥೈಸಿ ನೋಡಿದರೆ ಪಂಚಭೂತದಿಂದಾದ ದೇಹದಲ್ಲಿ ಎಲು, ತೊಗಲು, ನರ, ಮಾಂಸ, ಮಜ್ಜ, ಮೇಧಸ್ಸು, ಶುಕ್ಲ, ಶೋಣಿತವಲ್ಲದೆ ಮತ್ತೇನೂ ಈ ಕಾಯದಲ್ಲಿ ಶಾಶ್ವತವಾಗಿ ಉಳಿವಂಥ ಸತ್ವಯುತವಾದ ತತ್ವವೇನೂ ಇಲ್ಲ.
ಮಲಮೂತ್ರದಿಂದ ತುಂಬಿದ ಅನಿತ್ಯವಾದ ದೇಹವೇ ನಾನೆಂದು, ಇದು ಶಾಶ್ವತವೆಂದು ನಂಬಿ ಭ್ರಮಿಸಿ ಕರಣೇಂದ್ರಿಯ ವಿಷಯ ಭೋಗದಲ್ಲಿ ತನ್ಮಯನಾಗಿ ನಿನ್ನ ಸಚ್ಚಿದಾನಂದ ಪರಮಾತ್ಮ ಸ್ವರೂಪವನ್ನು ಮರೆದು ಭವದುಃಖದಲ್ಲಿ ಬಂಧಿತನಾದೆನು. ಈ ಭವಬಂಧನ ಬಿಡಿಸಿ ನಿನ್ನ ನಿಜವ ಕರುಣಿಸು ದೇವಾ ಎಂಬುದೇ ಈ ವಚನದ ಅರ್ಥವಾಗಿದೆ. ಬನ್ನಿ, ಮುಂದಿನ ವಚನ ಯಾವುದು ಅಂತ ನೋಡೋಣ. ವ್ಯಾಧನೊಂದು ಮೊಲನ ತಂದಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ನೆಲನಾಳ್ದನ ಹೆಣನೆಂದರೆ ಒಂದಡಕೆಗೆ ಕೊಂಬವರಿಲ್ಲ ನೋಡಯ್ಯ. ಮೊಲನಿಂದ ಕರಕಷ್ಟ ನರನ ಬಾಳುವೆ ಸಲೆನಂಬೋ ನಮ್ಮ ಕೂಡಲ ಸಂಗಮ ದೇವನ. BASAVANNAನವರು ಬರೆದಿರುವಂಥ ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಬೇಟೆಗಾರನೊಬ್ಬ ಕಾಡು ಪ್ರಾಣಿಯಾದ ಒಂದು ಮೊಲವನ್ನು ಕೊಂದು ತಂದರೆ ಮಾಂಸಾಹಾರಿಗಳು ಸತ್ತ ಮೊಲದ ಹೆಣವನ್ನು ಅದಕ್ಕೆ ತಕ್ಕಷ್ಟು ಬೆಲೆಗಾದರೂ ಕೊಂಡುಕೊಳ್ಳುತ್ತಾರೆ. ಆದರೆ ಮಾನವನಾಗಿ ಜನಿಸಿ ಇಡೀ ಪೃಥ್ವಿಯನ್ನೇ ಆಳುವ ಚಕ್ರವರ್ತಿಯು ಸತ್ತಲ್ಲಿ ಆತನ ಮೃತದೇಹವನ್ನು ಯಾರೂ ಒಂದಡಕೆಯ ಬೆಲೆಗೂ ಕೊಂಡುಕೊಳ್ಳುವುದಿಲ್ಲ. ಶಿವಜ್ಞಾನವರಿಯದಿದ್ದರೆ ಕಾಡಿನ ಚಿಕ್ಕ ಪ್ರಾಣಿಯಾದ ಆ ಮೊಲದ ಬದುಕಿಗಿಂತಲೂ ಮಾನವನ ಬದುಕು ಕನಿಷ್ಠವಾಗುತ್ತದೆ. ನೀರ ಬೊಬ್ಬುಳಿಕೆಗೆ ಕಬ್ಬುನದ ಕಟ್ಟುಕೊಟ್ಟು ಸುರಕ್ಷಿತವ ಮಾಡುವ ಭರವನೋಡ, ಮಹಾದಾನಿ ಕೂಡಲ ಸಂಗಮ ದೇವನ ಪೂಜಿಸಿ ಬದುಕು ಓ ಕಾಯವ ನಿಶ್ಚಯಿಸದೆ. ನೀರ ಮೇಲಿನ ಗುರುಳೆಗೆ ಕಬ್ಬಿಣದ ಕಟ್ಟು ತೊಡಿಸಿ ಎಂದೆಂದೂ ಕೆಡದಂತೆ ಸ್ಥಿರವಾಗಿಡುವೆನೆಂದು ಪ್ರಯತ್ನ ಪಡುವುದು ವ್ಯರ್ಥ. ಅದರಂತೆಯೇ ಸಂಸಾರ ಸಾಗರದಲ್ಲಿ ತೋರಿ ಅಡಗುವ ಪಂಚಮಹಾಭೂತಗಳಿಂದಾದ ನಶ್ವರ ದೇಹವನ್ನು ಎಂದೆಂದೂ ಅಳಿಯದಂತೆ ಅಮರವಾಗಿಡುವೆನೆಂದು ಹಲವು ರೀತಿಯಿಂದ ಪ್ರಯತ್ನಿಸುವುದು ವ್ಯರ್ಥವೇ ಸರಿ. ಮರವೆಯ ಮಾನವ ಮಹಾದಾನಿಯಾದ ಮಹಾಘನಲಿಂಗವನ್ನರ್ಚಿಸಿ ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸಿ ಶಿವನಾಗಿ ಉಳಿ. ಈ ದೇಹವೇ ಶಾಶ್ವತವಾಗಿದ್ದು ಸುಖದಾಯಕವಾಗಿದೆ ಎಂದು ಸ್ಥಿರವಾಗಿ ನಂಬದಿರೆಂದು ಹೇಳುವುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಇಂದಿನ ಈ ವಚನವಾಣಿ ಕಾರ್ಯಕ್ರಮದಲ್ಲಿ ಹಲವಾರು ವಚನಗಳನ್ನು ಕೇಳಿದಿರಿ, ಅವುಗಳ ಅರ್ಥವನ್ನು ಅರ್ಥೈಸಿಕೊಂಡಿದ್ದೀರಿ. ಈ ವಚನಗಳ ಸಂಗ್ರಹ ಹಾಗೂ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂಥ ಶ್ರೀ ಸಿದ್ಧರಾಮೇಶ್ವರ ಶರಣರು ಬೆಲ್ದಾಳ ಇವರ ಮತ್ತಷ್ಟು ವಚನಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಎಂದು ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.